ಹಾಯ್ ಎಲ್ಲರಿಗೂ, welcome back to Uma Giri YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಆಗಲೇ ಗೊತ್ತಿರುತ್ತೆ, ಹೊಸ ಮನೆ ಹಾಲು ಉಕ್ಕಿಸ್ತಾ ಇದ್ದೀವಿ. ಫಸ್ಟ್ ಇದ್ದಿದ್ದ ಮನೆ ತುಂಬಾ ಅಂದರೆ ತುಂಬ ಚಿಕ್ಕದಾಗಿತ್ತು. ನಾವು ಇದ್ದಿದ್ದು ಹೊಸಕೆರೆಹಳ್ಳಿಲಿ. ಈಗ ನಾವು ಕೆಂಗೇರಿಗೆ ಶಿಫ್ಟ್ ಆಗಿದ್ದೀವಿ. ಹಾಗಂತೇನು ದೊಡ್ಡ ಮನೆ ಏನಲ್ಲ, ನಮ್ಮ ಬಜೆಟ್ಗೆ ತಕ್ಕನಂಗೆ ಒಂದು ಪುಟ್ಟ ಮನೆ ಮಾಡ್ಕೊಂಡಿದ್ದೀವಿ. ನಾನು ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಬಂದ್ವಿ ಹೊಸ ಮನೆ ಹತ್ರ. ಒಂದು 5:30 ಆಗಿತ್ತು. ಹಾಗೆಯೇ 6:30 ಅಷ್ಟರಲ್ಲೆಲ್ಲ ಮಾಡ್ಕೊಂಬಿಡೋಣ ಅಂತ ಎಲ್ಲ ನಾನು ಫಸ್ಟು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟೆ. ದೇವ್ರ ಮನೆ ಹೇಗಿತ್ತು ಅಂತ ನೋಡಿದ್ರಿ. ಆಮೇಲೆ ಅಡುಗೆ ಮನೆಗೆ ಬಂದು ಸ್ಟವ್ ಇಟ್ಬಿಟ್ಟು ಹಾಲು ಹಾಕ್ತಿದ್ದೆ ಪಾತ್ರೆಗೆ. ಆ್ಯಕ್ಚುಲಿ ಏನು ಗೊತ್ತಾ, ಅಲ್ಲೊಂದು ವೀಡಿಯೋ ಸ್ಕಿಪ್ ಆಗಿದೆ. ನನಗೆ ಅದು ಸ್ಟವ್ ಆನ್ ಮಾಡೋಕ್ಕೆ ಬರ್ತಾಯಿಲ್ಲ, ಯಾಕಂದರೆ ನಂಗೆ ಕರೆಂಟ್ ಸ್ಟವ್ ಹೇಗೆ ಆನ್ ಮಾಡಬೇಕಂತ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ನಾನು ವರ್ಕ್ ಮಾಡಿ ಯೂಸ್ ಮಾಡಿದ್ದದು. ನನಗೆ ಆನೇ ಆಗ್ತಿರ್ಲಿಲ್ಲ. ಅಯ್ಯೋ, ಇದೇನು ಆನ್ ಆಗ್ತಿಲ್ಲ, ಟೈಮ್ ಬೇರೆ ಆಗ್ತಿದೆ ಅಂತ ಯೋಚನೆ ಮಾಡ್ತಿದ್ದೆ. ಅಲ್ಲಿ ನಮ್ಮ ಅಣ್ಣ ಅದಕ್ಕೆ ಎಲ್ಲ ರೇಗಿಸ್ತಾಯಿದ್ರು, ಏನಿದು ಗೊತ್ತಿಲ್ವಾ ಅಂತ. ಆಮೇಲೆ ನನ್ನ ಹಸ್ಬೆಂಡ್ ಬಂದುಬಿಟ್ಟು ಹಿಂಗಲ್ಲ ಅಮ್ಮ ಹಿಂಗೆ ಅಂತ ಹಾಕ್ಕೊಟ್ರು. ಆವಾಗ ಆನ್ ಆಯಿತು. ಅದನ್ನು ಹಾಲನ್ನ ಕಾಯಕ್ಕೆ ಇಟ್ಬಿಟ್ಟು ಬಂದು ದೇವ್ರಿಗೆ ದೀಪ ಹಚ್ಬಿಡೋಣ, ದೇವ್ರಿಗೆ ದೀಪ ಹಚ್ಬಿಟ್ಟು ಬೇಗ ಎಲ್ಲ ಟೈಮ್ ಕರೆಕ್ಟಾಗಿ ಮುಗಿಸ್ಬಿಡೋಣ ಹಾಲು ಉಕ್ಸೋದು ಅಂತ ಅಂದ್ಬಿಟ್ಟು ದೇವ್ರಿಗೆ ದೀಪ ಹಚ್ದೆ. ನನ್ನ ಸೊಸೆ ಕೈ ಮುಟ್ಕೊಂಡು ಕೂತಿದ್ಲು. ಅತ್ತೆ ನಾನು ನೋಡ್ತೀನಿ ಅತ್ತೆ ದೀಪ ಹಚ್ಚೋದು ಅಂತ ಹೇಳ್ತಾಯಿದ್ಲು. ಅವಳಿಗೀಗ ಮಾತು ಬಂದುಬಿಟ್ಟಿರೋದಕ್ಕೆ ಅತ್ತೆ ABCD 1 2 3 ಅತ್ತೆ ಬಾ ಅತ್ತೆ, ಅತ್ತೆ ಏನತ್ತೆ ಅಂತ ಮಾತಾಡ್ತಾನೆ ಇರ್ತಾಳೆ. ನಾನ್ ಸ್ಟಾಪ್ ಎಕ್ಸ್ಪ್ರೆಸ್ ಥರ ಮಾತಾಡ್ತಾನೆ ಇರ್ತಾಳೆ, ಅತ್ತೆ ಬಾ ಅತ್ತೆ ಅಂತ. ಹಾಗೆ ನಾನು ಎಲ್ಲ ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಹಾಲು ಉಕ್ಸ್ಬೇಕಾದ್ರೆ ನಾನು, ಹಸ್ಬೆಂಡು, ಅಣ್ಣ, ಅತ್ತಿಗೆ, ಪಾಪು, ದಿಯಾ, ಬೊಂಡು ಇದ್ದರು ಅಷ್ಟೇ. ಅಮ್ಮ ಮತ್ತು ಬುಷಿ, ಅಪ್ಪ ಸ್ವಲ್ಪ ಹೊರಗಡೆ ಹೋಗಿದ್ದರು, ಊರ ಕಡೆ ಏನೋ ಸ್ವಲ್ಪ ಹೋಗಿ ಬರ್ತೀನಿ ಅಂತ ಹೋಗಿದ್ದರು. ಅದಕ್ಕೋಸ್ಕರ ನಾವೇ ಪೂಜೆ ಮಾಡ್ಕೊಂಡ್ವಿ. ಅಮ್ಮ ಎಲ್ಲ ಹೇಳ್ಕೊಟ್ಟಿದ್ರು ಹೇಗೆ ಹೇಗೆ ಮಾಡಬೇಕು ಅಂತ. ಹಾಗೆ ಎಲ್ಲ ಪೂಜೆ ಮಾಡಿಬಿಟ್ಟು ಸ್ಟವ್ಗೂ ಎಲ್ಲ ಪೂಜೆ ಮಾಡಿದ್ದು. ಆ್ಯಕ್ಚುಲಿ ನಾನು ಸ್ಟವ್ವು ಮತ್ತು ಗ್ಯಾಸೇ ಫಿಟ್ ಮಾಡ್ಕೊಬಿಡೋಣ ಅಂತ ಇದ್ದೆ, ಆದರೆ ಆಗಿಲ್ಲ. ಯಾಕಂದರೆ ನಮ್ಮದು ಅವತ್ತೇ ಗ್ಯಾಸ್ ಖಾಲಿ ಆಗೋಯಿತು. ಅಯ್ಯೋ ಏನಪ್ಪ ಈ ಥರ ಆಗೋಯಿತು ಅಂತ ಯೋಚನೆ ಮಾಡಬೇಕಾದ್ರೆ ನಮ್ಮ ಅತ್ತೆ ಮನೆಯಿಂದ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ಕರೆಂಟ್ ಸ್ಟವ್ ಎತ್ಕೊಂಡು ಬಂದರು. ಅದರಲ್ಲಿ ಹಾಲು ಉಕ್ಸೋಣ ಅಂದ್ಬಿಟ್ಟು. ಆಮೇಲೆ ನಾನು ನನ್ನ ಹಸ್ಬೆಂಡ್ ನನ್ನ ಕರೀತಾಯಿದ್ರು, ಬಾ ನೀನು ಬಾ ಜೊತೆ ಇಬ್ಬರು ಸೇರ್ಕೊಂಡು ಪೂಜೆ ಮಾಡೋಣ ಅಂತ ಕರೀತಾಯಿದ್ರು. ಸರಿಯಪ್ಪ ಆಯಿತು ಅಂದ್ಬಿಟ್ಟು ಇಬ್ಬರು ಸೇರ್ಕೊಂಡು ಪೂಜೆ ಮಾಡ್ತಾಯಿದ್ವಿ. ಇನ್ನು ಮುಂದೆ ನಮಗೆ ದೇವರೇ ಅಲ್ವಾ ಕಾಪಾಡಬೇಕು ಅಲ್ವಾ, ಅದಕ್ಕೋಸ್ಕರ ಇಬ್ಬರು ಜೊತೆಗೆ ಸೇರಿಕೊಂಡು ಪೂಜೆ ಮಾಡ್ತಾಯಿದ್ವಿ. ಆಮೇಲೆ ಹಾಲು ಉಕ್ಕೋ ಇದಕ್ಕೆ ಬಂತು, ಅದಕ್ಕೆ ಉಕ್ತಾಯಿದೆ ಅಂತ ಅಂದೆ. ಹಸ್ಬೆಂಡ್ ಆಮೇಲೆ ಎಲ್ಲ ಪೂಜೆ ಮಾಡೋಕ್ಕೆ ಇದು ಮಾಡಿ, ಅವ್ರು ನೋಡ್ಬೋದು ಈ ವಿಡಿಯೋದಲ್ಲಿ, ಬಾ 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 ಅಂತ ಅಂತಲೇ ಇದ್ದರು. ಅದಕ್ಕೆ ಹೋದೆ. ಅವರು ಕರೀತಾನೇ ಇದ್ದರು, ಬಾಮ್ಮ ಬಾ, ಇಬ್ಬರು ಸೇರ್ಕೊಂಡು ಪೂಜೆ ಮಾಡೋಣ ಅಂತ ಅಂತಾಯಿದ್ರು. ಯಾಕಂದರೆ ಅವರು ನಾನು ತುಂಬ ಇಷ್ಟಪಟ್ಬಿಟ್ಟಿದ್ದೀನಿ ಮನೇನ ಅಂದ್ಬಿಟ್ಟು ಅವರು ನಾನೇನೇ ಬೇಕು ಅಂದ್ರೂ ಇಲ್ಲ ಅಂತ ಅನ್ನಲ್ಲ, ಮಾಡ್ತಾರೆ. ಅದಕ್ಕೋಸ್ಕರ ನಾನು ಇಷ್ಟಪಟ್ಟಿದ್ದು ಮನೆ ಅಲ್ವಾ, ನೀನು ಖುಷಿಯಾಗಿರು ಅಂತ ಅಂತಾರೆ. ಆಮೇಲೆ ಮಂಗಳಾರತಿ ಎಲ್ಲ ಕೊಟ್ಟರು. ಅಲ್ಲಿ ನಮ್ಮ ಅತ್ತಿಗೆ ವೀಡಿಯೋ ಮಾಡ್ತಾಯಿದ್ರು. ಆ್ಯಕ್ಚುಲಿ ವೀಡಿಯೋ ಮಾಡ್ಬೇಕಾದ್ರೆ ತಗೋ ತಗೋ ಅಂತ ಅವ್ರಿಗೆ ಅಂತಾಯಿದ್ರು. ಅವಳು ಒಂದು ಕೈಯಲ್ಲಿ ದಿಯಾನೇ ಇಟ್ಕೊಂಡಿದ್ದಾಳೆ, ಮತ್ತು ವೀಡಿಯೋ ಮಾಡ್ತಾಯಿದ್ಲು. ನಾನು ಅದಕ್ಕೆ ನೀನೇ ಕೊಟ್ಬಿಡಪ್ಪ ನಿನ್ನ ತಂಗಿಗೆ ಅಂತ ನಾನು ಅಂದೆ. ದಿಯಾಗಾಗಿರ್ಬೋದು, ನೋಡಿ ದಿಯಾ ಅವಳ ಕೈಯಲ್ಲೇ ಇದ್ದಾಳೆ. ನಮ್ಮ ಬೋಂಡುಗೂ ಮಂಗಳಾರತಿ, ಮಾಮ ಮಂಗಳಾರತಿ ಕೊಡು ಮಾಮ ಅಂತ ಕೇಳ್ತಾಯಿದ್ಲು. ಆಮೇಲೆ ಹಾಲು ವೀಡಿಯೋ ಮಾಡೋದು ತೋರ್ಸೋಕ್ಕಾಗಿಲ್ಲ, ಒಂದು ಸರಿ ಆಗಲೇ ಉಕ್ಬಿಡ್ತು. ಅದನ್ನು ಕರಿತಾಯಿದ್ದೆ, ಅವರು ಅಲ್ಲಿ ಮಂಗಳಾರತಿ ಕೊಡೋದನ್ನ ವೀಡಿಯೋ ಮಾಡ್ತಾಯಿದ್ರು. ಆಮೇಲೆ ಎರಡನೇ ಸರಿ ಉಕ್ಕೋದನ್ನ ನೋಡ್ಬೋದು ನೀವೇ. ನಾನು ಮೊದಲನೇ ಸರಿ ನಾನು ಒಬ್ಬಳೇ ನೋಡ್ಬಿಟ್ಟು ಕ್ಲ್ಯಾಪ್ ಮಾಡ್ಕೊಂಬಿಟ್ಟಿದ್ದೆ. ಎರಡನೇ ಸರಿ ಅದಕ್ಕೆ ರೇಗಿಸ್ದೆ, ನಾನು ಕರೆದೇ ಬಂದಿಲ್ಲ ನೀವು ಅಂತ ಹೇಳ್ತಾಯಿದ್ದೆ. ಅದಕ್ಕೆ ಸರಿ ಸರಿ ಅಂತ ಇದು ಮಾಡಿ ಹಾಲು ಬಲಗಡೆನೇ ಎರಡು ಸರಿನೂ ಮೂರು ಸರಿನೂ ಬಲಗಡೆನೇ ಉಕ್ತು. ತುಂಬಾ ಖುಷಿ ಆಯಿತು. ಏನಿಲ್ಲ, ಮನೇಲಿ ಒಂಥರ ನೆಮ್ಮದಿ ಇತ್ತು. ಸೊ ನೀವೇ ನೋಡ್ತಾ ಇರ್ಬೋದು, ಹಾಲು ಉಕ್ತು. ನನ್ನ ಹಸ್ಬೆಂಡು, ಅಮ್ಮ, ಅಣ್ಣ ಮತ್ತು ಅತ್ತಿಗೆ ಎಲ್ಲ ಹೇಳ್ತಾಯಿದ್ರು, ಚೆನ್ನಾಗಿ ಹಾಕ್ತೀರ ಬಿಡಿರಿ, ಇದನ್ನ ಯೋಚನೆ ಮಾಡಬೇಡಿ ಅಂತ. ನಾನು ನಮ್ಮ ಬೋಂಡು ಗಂಟೆ ಹೊಡಿತಾ ಇದ್ದಾಳೆ ನೋಡಿ ಎಷ್ಟು ಚೆನ್ನಾಗಿ. ಮಮ್ಮ ನೀನು ಪೂಜೆ ಮಾಡು, ನಾನು ಗಂಟೆ ಹೊಡಿತೀನಿ ಅಂತಾಳೆ. ಎಲ್ಲ ಮಾತಾಡ್ತಾಳೆ. ಅತ್ತೆ ಲಿಪ್ಸ್ಟಿಕ್, ನಾನೇನಾದ್ರು ಲಿಪ್ಸ್ಟಿಕ್ ಹಾಕ್ಕೊತಿದ್ರೆ ಅತ್ತೆ ಇಪ್ಪಿ ಹಾಕತ್ತೆ, ಇಪ್ಪಿ ಹಾಕತ್ತೆ ಅಂತಾಳೆ. ಆಮೇಲೆ ಪ್ರತಿಯೊಂದು ಇದು ಮಾಡ್ತಾಳೆ. ಅಣ್ಣ ತೆಂಗಿನಕಾಯಿ ಹೊಡ್ಕೊಟ್ರು, ತುಂಬ ಚೆನ್ನಾಗಿ ಬಂದಿತ್ತು. ಅವ್ನಿಗೆ ವೀಡಿಯೋ ಮಾಡ್ತಾ ಇರೋದು ಗೊತ್ತಿರಲಿಲ್ಲ. ಹ್ಞೂ ಅಂತ ಅನ್ನೋಕೆ ಬಂದ ವೀಡಿಯೋ ನೋಡಿದ ತಕ್ಷಣ ಅವನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಕೇಳ್ತಾಯಿದ್ದ. ತುಂಬಾ ಚೆನ್ನಾಗಿ ಪೂಜೆ ಆಯಿತು, ಚೆನ್ನಾಗಿ ಎಲ್ಲ ಆಯಿತು. ಅದಾದಮೇಲೆ ಹಾಲೆಲ್ಲ ಉಕ್ಕಿತ್ತಲ್ವ, ಇನ್ನೇನು ಎಲ್ಲರಿಗೂ ಕಾಫಿ ಹಾಲಿಗೆ ಸಕ್ಕರೆ ಹಾಕ್ಕೊಡೋಣ ಅಂತ ಇದು ಮಾಡಿದೆ. ದಿಯಾ ಜೊತೆನೂ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೋಡ್ಬೋದು. ಅವಳು ಎತ್ಕೊಂಡಿದ್ದೆ, ಅಳ್ತಾಯಿದ್ಲು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ವೀಡಿಯೋದಲ್ಲಿ ಇರಲಿ ಅಂತ. ಇನ್ನು ಅವಳ ಫೇಸ್ನ ರಿವೀಲ್ ಯಾವಾಗ ಮಾಡ್ತೀರಾ ಅಕ್ಕ ಅಂತ ಕೇಳ್ತಾನೆ ಇದ್ದೀರಾ. ವೀಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಹಾಗೆ ಹಾಲಿಗೆ ಸಕ್ಕರೆ ಹಾಕ್ಬಿಟ್ಟು ಎಲ್ಲರಿಗೂ ಕೊಡೋಣ ಅಂದ್ಬಿಟ್ಟು ಗ್ಲಾಸ್ನ ತೊಗೊಂಬರೋದಕ್ಕೆ ಹೇಳಿದ್ದೆ, ತೊಗೊಂಬಂದಿದ್ದಾರೆ. ಅದಕ್ಕೆಲ್ಲ ಹಾಕ್ಕೊಡ್ತಾಯಿದ್ದೆ.
ನಾನು, ಅತ್ತಿಗೆ, ಅಣ್ಣ, ಹಸ್ಬೆಂಡ್ ಮತ್ತು ಬೋಂಡು, ನಾವು ಇಷ್ಟೇ ಜನ ಅಲ್ವಾ ಇದ್ದಿದ್ದು. ಎಲ್ಲರಿಗೂ ನಾನೊಬ್ಬಳೇ ಸಕ್ಕರೆ ಕಡಿಮೆ ಕುಡಿಯೋದು, ಇನ್ನೆಲ್ಲರೂ ಸ್ವೀಟ್ ಜಾಸ್ತಿ ಕುಡಿತಾರೆ. ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ ಗ್ಲಾಸ್ಗೆ. ನಾವು 5 ಜನಕ್ಕೆ ಸರಿ ಹೋಗುತ್ತೆ ಅಂತ. ನನ್ನ ಸೊಸೆ ಬಂದಿದ್ದಾಳೆ ನೋಡಿರಿ. ಅತ್ತೆ ನನಗೆ ಕೊಡತ್ತೆ ಅಂದ್ಲು. ಬಿಸಿ ಆರಿಸ್ಬಿಟ್ಟು ಕೊಡೋಣ ಕೊಡ್ತೀನಿ ಇರಮ್ಮ ಅಂದ್ಬಿಟ್ಟು ಫಸ್ಟ್ ಮಾಮಿಗೆ ಇಟ್ಬಿಡ್ತೀನಿ ಅಂದ್ಬಿಟ್ಟು ದೇವ್ರಿಗಿಟ್ಟೆ. ದೇವ್ರಿಗೆ ಇಟ್ಬಿಟ್ಟು ಕೈ ಮುಕ್ಕೊಂಡು ನೆಕ್ಸ್ಟ್ ಅವ್ರಿಗೆಲ್ಲ ಗ್ಲಾಸ್ಗೆ ಹಾಕ್ಬಿಟ್ಟು ಕೊಡೋಣ ಅಂತ ಹೊರಟೆ. ಅವ್ರಿಗೆಲ್ಲ ಕೊಡೋಣ ಅಂದರೆ ಅವರೆಲ್ಲ ಕಾಮಿಡಿ ಮಾಡ್ಕೊಂಡು ಕೂತಿದ್ರು. ಹೆಂಗೆ ಅದಕ್ಕೋಸ್ಕರ ಅವ್ರು ನಾನು ಹಾಕ್ಬೇಡ ಸುಮ್ಮನೆ ಇರು ಅಂತಿದ್ರು.
ಫೈರಿಂದ ಮುಟ್ಟೆ.
ನಮ್ಮ ಅಣ್ಣ ಕಾಮಿಡಿ ಮಾಡ್ತಾಯಿದ್ದಾನೆ.
ಇರೋ ಒಂದ್ ನಿಮಿಷ. ಮಾಡೆ.
ಮಾಡ್ತಾನೆ ಇದೀನಿ.
ಐ ಫಸ್ಟಿಂದ ಮಾಡೆ.
ಚಿನಿ ಇದ್ದಾಕೋ ಚಿನಿ.
ಸ್ಟಾರ್ಟಾ?
ಹಾ.
ಮಾಡ್ಬಿಟ್ಟ ಮಾಡ್ತಾ ಇದೀಯಾ? ಇವಳು ಯಾರಿಗೂ ಇವಳು ಸೈಕ್ ಮಾಡ್ತಾವಳೆ.
ಹಾ, ಹೇಳು.
ಹಾಯ್, ಧೂಪ ಹಾಕಕ್ಕೆ ಕೆಂಡ ರೆಡಿ ಮಾಡ್ತಾ ಇದೀವಿ.
ಮಕ್ಕ ಹಾಲು ಕುಡ್ದಾ?
ಇನ್ನೂ ಇಲ್ಲಮ್ಮ, ಕುಡಿಬೇಕು.
ಬೋಂಡು ಚೆನ್ನಾಗಿದ್ಯಾ? ಸೂಪರಾ?
ನಿಂಗೆ ಯಾರು ಬೇಕು? ಯಾರು ಬೇಕು ಹೇಳು.
ಹಾಲು ಚೆಲ್ಬಿಟ್ಲು.
ಮೈಲಿ ಮೈಲಿ.
ನಾನೀಗ ಮನೆ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ಈಗ ತೋರಿಸ್ತೀನಿ. ಯಾಕಂದರೆ ಧೂಪ ಹಾಕಿದ್ಮೇಲೆ ನಿಮಗೆ ಗೊತ್ತಾಗಲ್ಲ ಮನೆ ಹೇಗಿದೆ ಅಂತ. ಅದಕ್ಕೆ ಇವಾಗ ಒಂದು ಹೇಗಿದೆ ಅನ್ನೋದು ನಾನು ತೋರಿಸ್ತೀನಿ ಸಿಂಪಲಾಗಿ, ಓಕೆನಾ?
ಇದು ಮನೆ ಎಂಟ್ರೆನ್ಸು. ಒಳಗಡೆ ಬರ್ತಿದ್ದಂಗೆ ಈ ಕಡೆ ದೇವ್ರ ಮನೆ ಇದೆ, ಪಕ್ಕದಲ್ಲೇ ಕಿಚನ್ ಇದೆ. ಹಾಗೆ ಇದು ರೂಮ್, ಒಂದು ರೂಮು, ಇದು ಇನ್ನೊಂದು ರೂಮು, ಇದು ಸಿಂಕು, ಈ ಕಡೆ ವಾಶ್ರೂಮ್ ಇದೆ. ಆ್ಯಂಡ್ ಇಲ್ಲಿ TV cabinet ಇದೆ. ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ವಿ, ಅದಕ್ಕೆ ಹಾಗೆ ಇದೆ. ಧೂಪ ಹಾಕ್ತಾಯಿದ್ದಾರೆ ಅಣ್ಣ ಹಸ್ಬೆಂಡ್ ಇಬ್ಬರು ಸೇರಿಕೊಂಡು. ಅವರಿಬ್ಬರು ಕಾಮಿಡಿ ಮಾಡಿಕೊಂಡು ಎಲ್ಲ ಇದು ಮಾಡ್ತಾಯಿದ್ರು. ಮತ್ತು ನಮ್ಮ ಬೋಂಡು, ಅತ್ತೆ ನೀನೇನತ್ತೆ ಮಾಡ್ತೀಯ, ನಾನು ಮಾಡ್ತೀನಿ ಅತ್ತೆ ಅಂದ್ಬಿಟ್ಟು ಅವಳು ಮಾಡ್ತಾಯಿದ್ದಾಳೆ.
ಅವಳು ವಿಡಿಯೋ ಮಾಡ್ತಾ ಇದ್ದಾಳಂತೆ. ಮೈ ಏನು ಮಾಡ್ತಾ ಇದೆಯಾ? ಹಾ, ನೀನು ವಿಡಿಯೋ ಮಾಡ್ತೀಯಾ?
ಇದು ಔಟ್ಸೈಡ್ ಬಂದರೆ ಈ ಥರ ಇದೆ, ತುಂಬ ಚೆನ್ನಾಗಿದೆ.
ಮಾಡೋಗು, ಬೇಗ ಓಡೋಗು, ಮಾಡೋಗು.
ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ಗ್ರಿಲ್ಲೆಲ್ಲ ಸೆಕ್ಯೂರ್ ಆಗಿದೆ. ನನ್ನ ಮಗ ಆಚೆ ಹೋಗೋದಕ್ಕಂತೂ ಆಗೋದೇ ಇಲ್ಲ. ಗೇಟ್ ಹಾಕ್ಬಿಟ್ಟು ಒಳಗಡೆ ಇಟ್ಸ್ಕೊಬೋದು. ಯಾಕಂದರೆ ಅವ್ನು ಸುಮ್ಮನೆ ಹತ್ತಿ ಮೆಟ್ಲಲ್ಲೇ ಇಳಿತಾನೆ. ನನಗೆ ಭಯ ಆಗುತ್ತೆ ಎಲ್ಲಿ ಹೋಗ್ಬಿಡ್ತಾನೆ. ಕೆಳಗಡೆ ಇಳಿತಾನೆ, ನೀಟಾಗಿ ಚಪ್ಪಲಿ ಹಾಕ್ಕೊಂಡೇ ಹೋಗ್ತಾನೆ ಅದನ್ನು. ನನ್ನ ಸೊಸೆ ಅಂತೂ ನೋಡಿ ಹಾಯ್ ಅಂತಾಳೆ. ನಾನು ವ್ಲಾಗ್ ಮಾಡ್ತೀನಿ ಅಂತ ಅವಳು ವ್ಲಾಗ್ ಮಾಡ್ತಾಯಿದ್ದಾಳೆ. ಇನ್ನು ಮೊಬೈಲೆಲ್ಲ ಚೆನ್ನಾಗಿ ಆಪ್ರೇಟ್ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ. ನೋಡಿ ನೋಡಿ ಹೆಂಗೆ ಆಡ್ತಾಳೆ. ಹಾಯ್, ನಂದು ಇದು ಅತ್ತೆ ಮನೆ ಅಂತ ಹೇಳ್ತಾಳೆ. ನಾನು ಅತ್ತೆ ಇಲ್ಲೇ ಇರ್ತೀವಿ ಅಂತೆಲ್ಲ ಮಾತಾಡ್ತಾಳೆ.
ಇವ್ರ ರೂಮಲ್ಲಿ ಜಾಸ್ತಿ ಹಾಕಿ ಸ್ವಾಮಿ, ಸಮಸ್ಯೆ ಇದೆ ಇಲ್ಲಿ.
ಉಮಾರ್ ರೂಮ್ ಹಾಕಿ ಜಾಸ್ತಿ. ಇಲ್ಲ ಇಲ್ಲ ಹಾಕಿ, ರೂಮಲ್ಲೇ ಸಮಸ್ಯೆ. ಹೋ, ಛೈ. ಹಾ, ಹೋಯ್ತು ಬನ್ನಿ.
ಏ.
ಇನ್ನು ಅವ್ರಿಗೆ ನನ್ನ ರೇಗ್ಸೋದು ಬಿಟ್ಟು ಇನ್ನೇನೂ ಗೊತ್ತೇ ಇಲ್ಲ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಯಿತು, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಾರಿ, ನಾನು ಯಾಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂದರೆ ಆ ವಾಯ್ಸಲ್ಲಿ ನೀಟಾಗಿ ಬಂದಿಲ್ಲ. ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಅದರಲ್ಲಿ ಎಷ್ಟು ನುಂಗಿ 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 ಮಾತಾಡ್ತಾಯಿದ್ದೀನಿ ಮಾತನ್ನ ಅಂತ. ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. Take care, bye bye, love you guys.